ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ದಕ್ಷಿಣ ಕನ್ನಡ ಜಿಲ್ಲೆಯ ಮುಲ್ಕಿ ಸಮೀಪದ ಪಕ್ಷಿಕೆರೆಯ ಕಾರ್ತಿಕ್ ಭಟ್ ಪ್ರಕರಣ ನಿಮ್ಗೆಲ್ಲ ನೆನಪಿರಬಹುದು. 32 ವರ್ಷದ ಕಾರ್ತಿಕ್ ಭಟ್ ತಾನು ಆತ್ಮಹತ್ಯೆ ಮಾಡಿಕೊಳ್ಳೋ ಮುಂಚೆ 28 ವರ್ಷದ ಗರ್ಭಿಣಿ ಪತ್ನಿ ಪ್ರಿಯಾಂಕಾ ಮತ್ತು ಮುದ್ದಾದ ಮಗು 4 ವರ್ಷದ ಹೃದಯನನ್ನ ಕೊಲೆ ಮಾಡಿದ್ದ. ಹೆಂಡತಿ ಮತ್ತು ಮಗುವನ್ನ ಬಾತ್ರೂಮ್ನ ಗ್ಲಾಸ್ ಪೀಸ್ನಿಂದ ಕೊಲೆ ಮಾಡಿದ ನಂತರ ತಾನು ರೈಲಿಗೆ ತಲೆ ಕೊಟ್ಟು ಸಾವನ್ನಪ್ಪಿದ್ದ. ಈ ಘಟನೆ ಇಡೀ ಮಂಗಳೂರಲ್ಲಿ ಭಾರಿ ಸುದ್ದಿಯಾಗಿತ್ತು. ಜೊತೆಗೆ ಈ ಘಟನೆಯಿಂದ ಇಡೀ ಕುಟುಂಬ ಜರ್ಜರಿತವಾಗಿತ್ತು. ಕಾರ್ತಿಕ್ ಅಮ್ಮ ಮತ್ತು ಅಕ್ಕ ಪಾಪ ಜೈಲಿಗೂ ಹೋಗಿ ಬರಬೇಕಾಯ್ತು. ಈ ಪ್ರಕರಣದಿಂದ ಕಂಗೆಟ್ಟಿದ್ದ ಕುಟುಂಬವೀಗ ನಿಧಾನಕ್ಕೆ ಮತ್ತೆ ಸಹಜ ಸ್ಥಿತಿಗೆ ಬರ್ತಾ ಇದೆ. ಕಾರ್ತಿಕ್ ತನ್ನ ಅಮ್ಮ ಮತ್ತು ಒಡ ಹುಟ್ಟಿದ ಅಕ್ಕನೇ ತನ್ನ ಸಾವಿಗೆ ಕಾರಣ ಅಂತ ಡೆತ್ ನೋಟ್ ಬರೆದಿಟ್ಟಿದ್ದ. ಈ ಥರ ಸೂಸೈಡ್ ಮಾಡಿಕೊಂಡಾಗ ಇಂಥ ಟೈಮಲ್ಲಿ ಸಹಜವಾಗೇ ಡೆತ್ ನೋಟನ್ನು ಪೊಲೀಸರು ಎವಿಡೆನ್ಸ್ ಆಗಿ ಪರಿಗಣಿಸಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಡೆತ್ ನೋಟಲ್ಲಿ ಹೆಸರಿಸೋ ಆರೋಪಿಗಳನ್ನೇ ಫಸ್ಟ್ ಹಿಡ್ಕೊಂಡು ಹೋಗ್ತಾರೆ. ಹೀಗಾಗಿ ಪೊಲೀಸರು ಈ ಕೇಸಲ್ಲೂ ಫಸ್ಟ್ ಅಮ್ಮ ಶ್ಯಾಮಲಾ ಭಟ್ ಮತ್ತು ಅಕ್ಕ ಕಣ್ಮಣಿಯನ್ನ ಕಸ್ಟಡಿಗೆ ತಗೊಂಡು ವಿಚಾರಣೆ ಮಾಡಿದ್ರು. ನ್ಯಾಯಾಲಯ ಇಬ್ಬರಿಗೂ ನ್ಯಾಯಾಂಗ ಬಂಧನ ವಿಧಿಸಿತ್ತು. ಹೀಗಾಗಿ ಪಾಪ ಅಮ್ಮ ಮತ್ತು ಅಕ್ಕ ಜೈಲಿಗೆ ಹೋಗ್ಬೇಕಾಯ್ತು. ಜೈಲಿಗೂ ಹೋಗಿ ನರಕಯಾತನೆ ಅನುಭವಿಸಿ ಹೊರಗಡೆ ಬಂದ ಮೇಲೂ ಎಷ್ಟೋ ದಿನ ಆಘಾತದಿಂದ ಹೊರಬರೋಕೆ ಆಗಿರಲಿಲ್ಲ. ಈಗ ಸ್ಲೋ ಆಗಿ ಸಹಜ ಸ್ಥಿತಿಗೆ ಮರಳ್ತಾ ಇದ್ದಾರೆ. ಆದ್ರೂ ಮಗ ನಮ್ ಜೀವನ ಹೀಗ್ ಮಾಡ್ಬಿಟ್ನಲ್ಲ ಅನ್ನೋ ಕೊರಗು ಅಪ್ಪ, ಅಮ್ಮ ಮತ್ತು ಅಕ್ಕನಿಗಿದೆ. ಈ ಘಟನೆ ಆದಾಗಿನಿಂದ ಪಕ್ಷಿಕೆರೆಯಲ್ಲಿ ತಮ್ಮ ಜೀವನಕ್ಕಾಗಿ ನಡೆಸ್ತಾ ಇದ್ದ ಕಾರ್ತಿಕ್ ಹೋಟೆಲ್ ಅನ್ನ ಅಪ್ಪ ಅಮ್ಮ ಬಂದ್ ಮಾಡಿಬಿಟ್ಟಿದ್ರು. ಆದ್ರೆ ಇದೀಗ ಮತ್ತೆ ಜನಾರ್ದನ್ ಭಟ್ ಮತ್ತು ಶ್ಯಾಮಲಾ ಭಟ್ ಸ್ಕ್ರ್ಯಾಚ್ ಇಂದ ಜೀವನ ಕಟ್ಕೊಳ್ಳೋಕೆ ಪ್ರಯತ್ನಿಸ್ತಾ ಇದ್ದಾರೆ. ಹರಕೆ ಹೊತ್ಕೊಂಡಿದ್ದ ನಂತರ ಹುಟ್ಟಿದ ಮಗ ಗಂಡ್ಮಗು ಅಂತ ಪ್ರೀತಿಯಿಂದ ಕಾರ್ತಿಕ್ ಅಂತ ಹೆಸರಿಟ್ಟು ಕಾರ್ತಿಕ್ ಹೆಸರಲ್ಲೇ ಹೋಟೆಲ್ ಸ್ಟಾರ್ಟ್ ಮಾಡಿದ್ರು. ಇವನ ಹೆಸರಲ್ಲಿ ಹೋಟೆಲ್ ಕೂಡ ಚೆನ್ನಾಗಿಯೇ ನಡೀತಾ ಇತ್ತು. ಆದ್ರೆ ಯಾವಾಗ ತನ್ನ ಮಗ ಹೀಗೆಲ್ಲ ಮಾಡಿಕೊಂಡೋ ಹೋಟೆಲ್ ಹೆಸರನ್ನ ಚೇಂಜ್ ಮಾಡಿದ್ದಾರೆ. ಕಾರ್ತಿಕ್ ಹೋಟೆಲ್ ಬದಲಾಗಿ ಭಟ್ರ ಹೋಟೆಲ್ ಅಂತ ಮರುನಾಮಕರಣ ಮಾಡಿ ಕೆಲಸವನ್ನ ಶುರು ಮಾಡಿದ್ದಾರೆ. ನೋಡಿ, ಈ ಥರ ಹೆಸರು ಚೇಂಜ್ ಮಾಡುವಾಗ ಪಾಪ ಅಪ್ಪ ಅಮ್ಮನಿಗೆ ಎಷ್ಟು ದರ್ದಾಗಿರಬಹುದು, ಎಷ್ಟು ಮನಸ್ಸಿಗೆ ನೋವಾಗಿರಬಹುದು, ಇದನ್ನ ಹೇಳೋಕ್ಕಾಗಲ್ಲ ಬಿಡಿ. ಮುದ್ದಾದ ಮೊಮ್ಮಗು, ಸೊಸೆ, ಮಗ ಮೂವರು ಒಂದೇ ದಿನ ಹೋಗ್ಬಿಡ್ತಾರೆ ಅಂದ್ರೆ ಅಪ್ಪ ಅಮ್ಮನ ಮೇಲೆ ಆಕಾಶವೇ ಬಿದ್ದಿರುತ್ತೆ. ಅಪ್ಪ ಅಮ್ಮ ಇಡೀ ಕುಟುಂಬವೇ ಕಮರಿ ಹೋಗಿತ್ತು. ಇದೀಗ ಮತ್ತೆ ಹೋಟೆಲ್ ಸ್ಟಾರ್ಟ್ ಮಾಡಿರೋದ್ರಿಂದ, ಕೆಲಸದಲ್ಲಿ ಬ್ಯುಸಿ ಆಗಿರೋದ್ರಿಂದ ಹೇಗೋ ತಮ್ಮ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಒಟ್ನಲ್ಲಿ ಕಾರ್ತಿಕ್ ಭಟ್ ಶೋಕಿ ಜೀವನಕ್ಕೋಸ್ಕರ ತುಂಬಾ ಸಾಲ ಮಾಡಿದ್ದ. ಆನ್ಲೈನ್ ಗೇಮಿಂಗ್ ಚಟ ಇತ್ತು ಅಂತಾನೂ ಪೊಲೀಸರು ಹೇಳಿದ್ದಾರೆ. ಏನಾದರೂ ತೊಂದರೆ ಇದ್ರೆ ಹೇಳ್ಕೋಬಹುದಿತ್ತು, ಅದನ್ನ ಬಿಟ್ಟು ತಾನೂ ಸಾಯೋದಲ್ದೆ ಮಗು ಪತ್ನಿಯನ್ನೂ ಸಾಯಿಸಿದ್ದಾನೆ. ಅಲ್ಲ, ತನ್ನ ಮಗು ಪತ್ನಿಯನ್ನ ಅವನು ಎಷ್ಟು ಪ್ರೀತಿಸ್ತಾ ಇದ್ದ ಅಂದ್ರೆ ಮಗು ಹೃದಯನನ್ನ ಸೂರತ್ಕಲ್ನ ಸ್ಕೂಲ್ಗೆ ಸೇರಿಸಿದ್ದ. ಅದಕ್ಕೆ ಡೈಲಿ ಅವನೇ ಬಿಡೋಕ್ ಹೋಗ್ತಾ ಇದ್ನಂತೆ. ಮಧ್ಯಾಹ್ನ ಅವನೇ ಹೋಗಿ ಪಿಕಪ್ ಕೂಡ ಮಾಡ್ತಾ ಇದ್ದ. ಬರ್ತಾ ಹಂಗೆ ಹೆಂಡತಿ ಮಗುಗೆ ಊಟ ಮಾಡಿಸ್ಕೊಂಡು ಬರ್ತಾ ಇದ್ನಂತೆ. ಇಷ್ಟೊಂದು ಪ್ರೀತಿ ಇತ್ತು ಅಂದಮೇಲೆ ಮಗುವನ್ನ ಸಾಯಿಸೋಕೆ ಇವನಿಗೆ ಅದೇಗ್ ಮನಸ್ಸು ಬಂತೋ ಗೊತ್ತಿಲ್ಲ ಅಂತಾರೆ ಅಲ್ಲಿನ ಸ್ಥಳೀಯರು.
ಇನ್ನು kartik ಕೊಲೆ ಮಾಡೋಕ್ಕೂ ಮುಂಚೆ ಅಂದ್ರೆ ಘಟನೆಯ ರಾತ್ರಿ ದಂಪತಿ ಮಧ್ಯೆ ಏನಾದರೂ ಜಗಳ ಆಗಿರಬಹುದಾ? ಮೊದಲೇ ಕಾರ್ತಿಕ್ಗೆ ಶಾರ್ಟ್ ಟೆಂಪರ್, ಮೈ ತುಂಬಾ ಸಾಲ ಇತ್ತು ಅನ್ನೋ ಮಾಹಿತಿ ಇದೆ. ಸರಿಯಾದ ಕೆಲಸ ಇರಲಿಲ್ಲ, ಶೋಕಿ ಜೀವನ ಮಾಡ್ತಿದ್ದ ಅನ್ನೋ ಆರೋಪ ಕೂಡ ಇದೆ. ಆತ್ಮಹತ್ಯೆ ಮಾಡ್ಕೊಂಡ ರಾತ್ರಿ ಸಾಲಗಾರರು ಏನಾದರೂ ದುಡ್ಡು ವಾಪಸ್ ಕೇಳಿರಬಹುದಾ? ದುಡ್ಡು ಕೊಡ್ಲಿಲ್ಲ ಅಂದ್ರೆ ಜೀವಕ್ಕೆ ಏನಾದರೂ ಮಾಡ್ತೀವಿ, ಕುಟುಂಬಕ್ಕೆ ಏನಾದರೂ ಮಾಡ್ತೀವಿ ಅನ್ನೋ ಧಮಕಿ ಹಾಕಿರಬಹುದಾ? ಅದಕ್ಕೆ ಅಚಾನಕ್ ಆಗಿ kartik ಈ ನಿರ್ಧಾರ ಮಾಡಿದ್ದ. ಸಡನ್ ಆಗಿ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಡಿಸೈಡ್ ಮಾಡಿ ತನ್ನ ಅಂತ್ಯಕ್ರಿಯೆ ಹೇಗ್ ಮಾಡಬೇಕು, ಅಮ್ಮ ಮತ್ತು ಅಕ್ಕ ಕುಟುಂಬದವರು ತಮ್ಮ ಮುಖವನ್ನ ಕೂಡ ನೋಡಬಾರ್ದು ಅಂತ ಏನಾದರೂ ಡೆತ್ ನೋಟ್ನಲ್ಲಿ ಬರೆದ್ನಾ? ಇಂಥ ಇನ್ನೂ ಹಲವಾರು ಪ್ರಶ್ನೆಗಳು ಏಳ್ತವೆ. ಸದ್ಯ ಪೊಲೀಸರು ಈ ಪ್ರಕರಣದ ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖೆಯ ನಂತರ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅಕ್ಕ ಕಣ್ಮಣಿ ತಂದೆ ತಾಯಿಗೆ ತಮ್ಮನ ಕುಟುಂಬಕ್ಕೆ ಇರೋದಕ್ಕೆ ಮನೆ ಕೊಟ್ಟು ಖರ್ಚಿಗೆ ದುಡ್ಡು ಕೊಡ್ತಿದ್ದೆ ಅಂತ ಸ್ವತಃ ಕಣ್ಮಣಿ ಹೇಳಿದ್ದಾರೆ. ಅಂಥದ್ರಲ್ಲಿ ಅಕ್ಕನ ಹೆಸರು ಏನಕ್ಕೆ ಬರ್ದ ಡೆತ್ ನೋಟ್ನಲ್ಲಿ? ಇಷ್ಟು ಚೆನ್ನಾಗಿ ನೋಡ್ಕೊಂಡು ಪ್ರಿಯಾಂಕಾಳನ್ನ ತಂಗಿ ಥರ ನೋಡ್ಕೊಂಡು ಇಬ್ಬರ ಕೇಡು ಬಯಸ್ತಾಳ ಸ್ವಂತ ಒಡ ಹುಟ್ಟಿದ ಅಕ್ಕ ಅಂತ ಜನ ಕಣ್ಣೀರು ಹಾಕಿದ್ರು. ಶ್ಯಾಮಲಾ ಭಟ್ ಮತ್ತು ಕಣ್ಮಣಿಯವರನ್ನ ಹತ್ತಿರದಿಂದ ನೋಡಿದವರು karthik bhat ಡೆತ್ ನೋಟ್ನಲ್ಲಿ ಬರ್ದಿರೋದು ಎಲ್ಲ ಸುಳ್ಳು ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಅವರಿಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋದಾಗ ಮಹಿಳೆಯರು ಪ್ರೊಟೆಸ್ಟ್ ಕೂಡ ಮಾಡಿದ್ರು. ಅವ್ರು ತುಂಬಾ ಒಳ್ಳೆಯವರು ಅಂತ ಕಣ್ಣೀರು ಹಾಕಿದ್ರು. ಇನ್ನು ಭಾವ ಗುರುಪ್ರಸಾದ್ ಮಾತಾಡಿ, ತಾನೇ karthik ಭಟ್ನನ್ನ ಫಾರಿನ್ಗೆ ಕಳಿಸಿದ್ದು, ಅಲ್ಲಿಂದ ಬಂದ ಮೇಲೆ ಗ್ರ್ಯಾಂಡ್ ಆಗಿ ಮದುವೆ ಮಾಡಿದ್ದೇವೆ, ನನ್ಗಂತೂ ಅಪ್ಪ ಅಮ್ಮ ಇಲ್ಲ, ಹಾಗಾಗಿ ಕಣ್ಮಣಿ ಅಪ್ಪ ಅಮ್ಮನೇ ನನಗೂ ತಂದೆ ತಾಯಿ, ಅದಕ್ಕೆ ಅಪ್ಪ ಅಮ್ಮನಿಗೆ ಇರೋದಕ್ಕೆ ಒಳ್ಳೆ ಮನೆ ಕೂಡ ಕಟ್ಟಿಕೊಟ್ಟಿದ್ವಿ. ಆದರೂ karthik bhat ನಮ್ಮ ಮೇಲೆ ಈ ರೀತಿ ಆರೋಪ ಮಾಡಿದ್ದು ಯಾಕೆ ಅಂತ ಗೊತ್ತಿಲ್ಲ ಅಂತ ಘಟನೆಯನ್ನ ನೆನೆದು ಬೇಸರ ವ್ಯಕ್ತಪಡಿಸಿದ್ದಾರೆ. ಸಾಯೋಕ್ಕಿಂತ ಮುಂಚೆ ಒಂದು ಹೊಸ ಗಾಡಿ ಕೂಡ ತಗೊಂಡಿದ್ದ kartik. ಆ ಗಾಡಿಯನ್ನ ತನ್ನ ಅಪ್ಪ ಜನಾರ್ದನ್ ಭಟ್ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸಿದ್ದ. ಆತ್ಮಹತ್ಯೆ ಮಾಡಿಕೊಂಡಾಗ ಆ ಸ್ಕೂಟಿಯಲ್ಲಿ ಇಟ್ಟಿದ್ದ ಅಡ್ರೆಸ್ನಿಂದಾಗಿ ಪೊಲೀಸರಿಗೆ ಸತ್ತವನು ಯಾರು, ಎಲ್ಲಿಯವನು ಅಂತ ಗೊತ್ತಾಗಿದ್ದು. ಒಟ್ನಲ್ಲಿ ವಯಸ್ಸಾದ ತಂದೆ ತಾಯಿ ಹೋಟೆಲ್ಗೆ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ಚಹಾ ಮಾಡಿಟ್ಟು ಹೋಗ್ತಾ ಇದ್ರು. ಎದ್ಮೇಲೆ ಅದನ್ನ ಕುಡಿದು ಊಟ ತಿಂಡಿ ಎಲ್ಲ ಹೊರಗಡೆನೇ ತಿಂತಿದ್ದ karthik bhat ಅನ್ಯೋನ್ಯತೆಯಿಂದ ಇರಲಿಲ್ಲ. ತಂದೆ ತಾಯಿ ಅಕ್ಕಂದಿರ ಜೊತೆ ಚೆನ್ನಾಗೇ ಇರ್ತಿದ್ರೆ ಇವತ್ತು ಈ ಪ್ರಕರಣ ನಡೀತಾ ಇರಲಿಲ್ಲ. ಆದ್ರೆ ದುಡುಕ್ಬಿಟ್ಟ kartik ಯಾಕೆ ಅನ್ನೋದು ಮಾತ್ರ ಪ್ರಶ್ನೆಯಾಗಿಯೇ ಉಳಿದಿದೆ. ಈ ವಯಸ್ಸಲ್ಲಿ ಮಕ್ಕಳು ತಂದೆ ತಾಯಿಗೆ ಆಸರೆಯಾಗಬೇಕು. ಆದ್ರೆ ಜನಾರ್ದನ್ ಭಟ್ ಮತ್ತು ಶ್ಯಾಮಲಾ ಭಟ್ ಮಾತ್ರ ಮಗನ ನೆನಪಲ್ಲೇ ಈಗ ದಿನ ದೂಡಬೇಕು. ದೇವರು ಮಕ್ಕಳನ್ನ ಕೊಡದೇ ಹೋದ್ರೂ ಪರವಾಗಿಲ್ಲ, ಆದ್ರೆ ಇಂಥ ಮಕ್ಕಳನ್ನ ಮಾತ್ರ ಯಾರಿಗೂ ಕೊಡಬಾರ್ದು ರೀ.